ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಮ್ಮ ಸೋಲು ಮತ್ತು ಗೆಲುವಿನ ಇತಿಹಾಸವನ್ನು ನೆನಪು ಮಾಡಿಕೊಳ್ಳಿ. ಇದು ಸುಖ ದುಃಖದ ಆಟವಾಗಿದೆ. ಇದರಲ್ಲಿ ಮುಕ್ಕಾಲು ಭಾಗ ಸುಖವಿದೆ, ಕಾಲು ಭಾಗ ದುಃಖವಿದೆ, ಸಮಾನವಿಲ್ಲ. ಶಿವ ಭಗವಾನುವಾಚ. ಓಂ ಶಾಂತಿಯ ಅರ್ಥವನ್ನು ಮಕ್ಕಳಿಗೆ ತಿಳಿಸಲಾಗಿದೆ. ಏಕೆಂದರೆ ಈಗ ಆತ್ಮಾಭಿಮಾನಿಗಳಾಗಿದ್ದೀರಿ. ನಾವು ಆತ್ಮಗಳಾಗಿದ್ದೇವೆ. ಆತ್ಮದ ಸ್ವಧರ್ಮ ಶಾಂತಿಯಾಗಿದೆ ಎಂದು ಆತ್ಮ ತನ್ನ ಪರಿಚಯ ಕೊಡ್ತದೆ. ಈಗ ಎಲ್ಲ ಆತ್ಮಗಳು ಮನೆಗೆ ಹೋಗುವ ಕಾರ್ಯಕ್ರಮವಿದೆ. ಈಗ ಮನೆಗೆ ಹೋಗುವ ಕಾರ್ಯಕ್ರಮವನ್ನು ಯಾರು ತಿಳಿಸ್ತಾರೆ? ಅವಶ್ಯವಾಗಿ ತಂದೆಯೇ ತಿಳಿಸ್ತಾರೆ. ಹೇ ಆತ್ಮಗಳೇ, ಈಗ ಹಳೆಯ ಪ್ರಪಂಚ ಸಮಾಪ್ತಿಯಾಗಲಿದೆ. ಎಲ್ಲ ಪಾತ್ರಧಾರಿಗಳು ಬಂದಿದ್ದಾರೆ. ಇನ್ನು ಕೆಲವು ಆತ್ಮರು ಮಾತ್ರ ಉಳಿದುಕೊಂಡಿದ್ದಾರೆ. ಈಗ ಎಲ್ಲರೂ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ ಮತ್ತು ಪಾತ್ರವನ್ನು ಪುನರಾವರ್ತನೆ ಮಾಡಬೇಕಾಗಿದೆ. ತಾವು ಮಕ್ಕಳು ಮೂಲತಃ ಆದಿಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಿ. ಮೊಟ್ಟ ಮೊದಲು ಸತ್ಯಯುಗದಲ್ಲಿ ಬಂದಿರಿ. ನಂತರ ಪುನರ್ಜನ್ಮವನ್ನು ತೆಗೆದುಕೊಳ್ತಾ ತೆಗೆದುಕೊಳ್ತಾ ಈಗ ಪರರಾಜ್ಯದಲ್ಲಿ ಬಂದಿದ್ದೀರಿ. ಇದು ಕೇವಲ ನೀವಾತ್ಮರಿಗೆ ಗೊತ್ತಿದೆ, ಮತ್ಯಾರಿಗೂ ಗೊತ್ತಿಲ್ಲ. ನೀವು ಒಬ್ಬ ತಂದೆಯ ಮಕ್ಕಳಾಗಿದ್ದೀರಿ. ಮಧುರಾತಿ ಮಧುರ ಮಕ್ಕಳಿಗೆ ತಂದೆ ತಿಳಿಸ್ತಾರೆ, ಮಕ್ಕಳೇ, ನೀವೀಗ ಪರ ರಾವಣ ರಾಜ್ಯದಲ್ಲಿ ತಮ್ಮ ರಾಜ್ಯ ಭಾಗ್ಯವನ್ನು ಕಳೆದುಕೊಂಡು ಕುಳಿತಿದ್ದೀರಿ. ಸತ್ಯಯುಗದಲ್ಲಿ ದೇವಿ ದೇವತಾ ಧರ್ಮದವರಾಗಿದ್ದೀರಿ. ಯಾವುದಕ್ಕೆ ಐದು ಸಾವಿರ ವರ್ಷಗಳಾಯಿತು. ಅರ್ಧಕಲ್ಪ ನೀವು ರಾಜ್ಯ ಮಾಡಿದ್ದೀರಿ. ಏಕೆಂದರೆ ಅವಶ್ಯವಾಗಿ ಏಣಿಯನ್ನು ಇಳಿಯಲೇಬೇಕಾಗಿದೆ. ಸತ್ಯಯುಗದಿಂದ ತ್ರೇತ, ನಂತರ ದ್ವಾಪರ, ಕಲಿಯುಗದಲ್ಲಿ ಬರಬೇಕಾಗಿದೆ. ಇದನ್ನು ಮರೆಯಬೇಡಿ.
ತಮ್ಮ ಸೋಲು ಮತ್ತು ಗೆಲುವಿನ ಇತಿಹಾಸವನ್ನು ನೆನಪು ಮಾಡಿಕೊಳ್ಳಿ. ಮಕ್ಕಳಿಗೆ ಗೊತ್ತಿದೆ, ನಾವು ಸತ್ಯಯುಗದಲ್ಲಿ ಸತೋಪ್ರಧಾನ ಸುಖಧಾಮ ನಿವಾಸಿಗಳಾಗಿದ್ದೇವೆ. ನಂತರ ಪುನರ್ಜನ್ಮ ತೆಗೆದುಕೊಳ್ತಾ ತೆಗೆದುಕೊಳ್ತಾ ದುಃಖಧಾಮದಲ್ಲಿ ಜರ್ಜಡೀಭೂತ ಸ್ಥಿತಿಯಲ್ಲಿ ಬಂದು ತಲುಪಿದ್ದೇವೆ. ಈಗ ನೀವು ಮಕ್ಕಳಿಗೆ ತಂದೆಯಿಂದ ಶ್ರೀಮತ ಸಿಕ್ಕಿದೆ. ಏಕೆಂದರೆ ಆತ್ಮರು ಪರಮಾತ್ಮನಿಂದ ಬಹಳ ಕಾಲ ಅಗಲಿದ್ದರು. ನೀವು ಮಕ್ಕಳೇ ಬಹಳ ಕಾಲದಿಂದ ಅಗಲಿದ್ದೀರಿ. ಮೊಟ್ಟ ಮೊದಲು ನೀವೇ ಅಗಲಿದ್ದೀರಿ, ನಂತರ ಸುಖದ ಪಾತ್ರವನ್ನು ಅಭಿನಯಿಸುತ್ತಾ ಬಂದಿರಿ. ಮತ್ತೆ ನಿಮ್ಮ ರಾಜ್ಯ ಭಾಗ್ಯ ನಿಮ್ಮಿಂದ ಕಳೆದು ಹೋಯಿತು, ದುಃಖದ ಪಾತ್ರದಲ್ಲಿ ಬಂದಿರಿ. ಈಗ ನೀವು ಮಕ್ಕಳು ಪುನಃ ಸುಖ ಶಾಂತಿಯ ರಾಜ್ಯಭಾಗ್ಯವನ್ನು ತೆಗೆದುಕೊಳ್ಳಬೇಕಾಗಿದೆ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗಲೆಂದು ಆತ್ಮಗಳು ಹೇಳ್ತಾರೆ. ಈ ಸಮಯ ತಮೋಪ್ರಧಾನವಾಗಿರುವ ಕಾರಣ ವಿಶ್ವದಲ್ಲಿ ಅಶಾಂತಿ ಇದೆ. ಇದು ಸಹ ಶಾಂತಿ ಮತ್ತು ಅಶಾಂತಿ, ಸುಖ ಮತ್ತು ದುಃಖದ ಆಟವಾಗಿದೆ. ತಾವು ಮಕ್ಕಳಿಗೆ ಗೊತ್ತಿದೆ, ಐದು ಸಾವಿರ ವರ್ಷಗಳ ಹಿಂದೆ ವಿಶ್ವದಲ್ಲಿ ಶಾಂತಿ ಇತ್ತು. ಮೂಲವತನವಂತೂ ಶಾಂತಿಧಾಮವಾಗಿದೆ. ಎಲ್ಲಿ ಆತ್ಮಗಳಿರುತ್ತಾರೆಯೋ ಅಲ್ಲಂತೂ ಅಶಾಂತಿಯ ಪ್ರಶ್ನೆಯೇ ಇರುವುದಿಲ್ಲ. ಸತ್ಯಯುಗದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು, ನಂತರ ಇಳಿತಾ ಇಳಿತಾ ಅಶಾಂತಿಯಾಯಿತು. ಈಗ ಇಡೀ ವಿಶ್ವದಲ್ಲಿ ಶಾಂತಿಯನ್ನೇ ಎಲ್ಲರೂ ಬಯಸ್ತಾರೆ. ಬ್ರಹ್ಮ ಮಹಾತತ್ವಕ್ಕೆ ವಿಶ್ವವೆಂದು ಹೇಳುವುದಿಲ್ಲ, ಅದಕ್ಕೆ ಬ್ರಹ್ಮಾಂಡವೆಂದು ಹೇಳಲಾಗ್ತದೆ. ಅಲ್ಲಿ ನೀವಾತ್ಮರು ನಿವಾಸ ಮಾಡ್ತೀರಿ. ಆತ್ಮದ ಸ್ವಧರ್ಮ ಶಾಂತಿಯಾಗಿದೆ. ಶರೀರದಿಂದ ಆತ್ಮ ಬೇರೆಯಾದಾಗ ಶಾಂತವಾಗ್ತದೆ. ನಂತರ ಇನ್ನೊಂದು ಶರೀರವನ್ನು ಪಡೆದುಕೊಂಡಾದ ಆಗಲೇ ಶಬ್ದದಲ್ಲಿ ಬರ್ತದೆ. ಈಗ ನೀವು ಮಕ್ಕಳು ಇಲ್ಲಿಗೆ ಏತಕ್ಕಾಗಿ ಬಂದಿದ್ದೀರಿ? ತಂದೆಯೇ ನಮ್ಮ ಶಾಂತಿಧಾಮ, ಸುಖಧಾಮಕ್ಕೆ ಕರೆದುಕೊಂಡು ಹೋಗಿ ಎಂದು ಹೇಳ್ತಾರೆ. ಶಾಂತಿ ಅಥವಾ ಮುಕ್ತಿಧಾಮದಲ್ಲಿ ಸುಖ ದುಃಖದ ಪಾತ್ರವಿರುವುದಿಲ್ಲ. ಸತ್ಯಯುಗ ಸುಖಧಾಮವಾಗಿದೆ, ಕಲಿಯುಗ ದುಃಖಧಾಮವಾಗಿದೆ. ಅಂದಾಗ ಹೇಗೆ ಇಳಿತೀರಿ? ಅದನ್ನಂತೂ ಏಣಿ ಚಿತ್ರದಲ್ಲಿ ತೋರಿಸಲಾಗಿದೆ. ತಾವು ಏಣಿಯನ್ನು ಇಳಿಯುತ್ತೀರಿ, ಮತ್ತೆ ಒಂದೇ ಬಾರಿ ಏರುತ್ತೀರಿ. ಪಾವನರಾಗಿ ಏರುತ್ತೀರಿ ಮತ್ತು ಪತಿತರಾಗಿ ಇಳಿಯುತ್ತೀರಿ. ಪಾವನರಾಗದ ಹೊಗ ಹೊರತು ಏರಲು ಸಾಧ್ಯವಿಲ್ಲ. ಆದ್ದರಿಂದನೇ ತಂದೆಯೇ ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಕರೀತಾರೆ. ನೀವು ಮೊದಲು ಪಾವನ ಶಾಂತಿಧಾಮಕ್ಕೆ ಹೋಗಿ ನಂತರ ಸುಖಧಾಮದಲ್ಲಿ ಬರ್ತೀರಿ. ಮೊದಲು ಸುಖವಿರ್ತದೆ, ನಂತರ ದುಃಖವಿರ್ತದೆ. ಸುಖದ ಅವಕಾಶ ಹೆಚ್ಚಿಗೆ ಇದೆ. ಸುಖ ದುಃಖ ಸರಿಸಮವಾಗಿದ್ದರೆ ಯಾವುದೇ ಲಾಭವಿರುವುದಿಲ್ಲ, ಹೇಗೆ ವ್ಯರ್ಥವಾಗ್ತದೆ. ಅದರಿಂದ ತಂದೆ ತಿಳಿಸ್ತಾರೆ, ಈ ಯಾವ ನಾಟಕ ಮಾಡಲ್ಪಟ್ಟಿದೆಯೋ ಅದರಲ್ಲಿ ಮುಕ್ಕಾಲು ಭಾಗ ಸುಖವಿರ್ತದೆ, ಇನ್ನು ಕಾಲು ಭಾಗ ಸ್ವಲ್ಪ ದುಃಖವಿರ್ತದೆ. ಆದ್ದರಿಂದ ಸುಖ ದುಃಖದ ಆಟವೆಂದು ಹೇಳಲಾಗ್ತದೆ. ತಂದೆಗೆ ಗೊತ್ತಿದೆ, ನನ್ನನ್ನು ನೀವು ಮಕ್ಕಳು ಬಿಟ್ಟರೆ ಮತ್ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ನಾನೇ ನಿಮಗೆ ನನ್ನ ಪರಿಚಯ ಕೊಟ್ಟಿದ್ದೇನೆ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಪರಿಚಯ ಕೊಟ್ಟಿದ್ದೇನೆ.
ನಿಮ್ಮನ್ನು ನಾಸ್ತಿಕರಿಂದ ಆಸ್ತಿಕರನ್ನಾಗಿ ಮಾಡಿದ್ದೇನೆ. ಮೂರೂ ಲೋಕವನ್ನು ನೀವೇ ತಿಳಿದುಕೊಂಡಿದ್ದೀರಿ. ಭಾರತವಾಸಿಗಳು ಕಲ್ಪದ ಆಯುಸ್ಸನ್ನು ತಿಳಿದುಕೊಂಡಿಲ್ಲ. ಬಾಬಾ ನಮಗೆ ಮತ್ತೆ ಓದಿಸುತ್ತಿದ್ದಾರೆ ಎಂಬುದನ್ನು ನೀವೀಗ ತಿಳಿದುಕೊಂಡಿದ್ದೀರಿ. ತಂದೆ ಗುಪ್ತವೇಷದಲ್ಲಿ ಪರದೇಶದಲ್ಲಿ ಬಂದಿದ್ದಾರೆ. ತಂದೆಯೂ ಸಹ ಗುಪ್ತವಾಗಿದ್ದಾರೆ. ಮನುಷ್ಯರು ತನ್ನ ದೇಹವನ್ನು ತಿಳಿದುಕೊಂಡಿದ್ದಾರೆ, ಆದರೆ ಆತ್ಮನನ್ನು ತಿಳಿದುಕೊಂಡಿಲ್ಲ. ಆತ್ಮ ಅವಿನಾಶಿ, ದೇಹ ವಿನಾಶಿಯಾಗಿದೆ. ಆತ್ಮ ಮತ್ತು ಆತ್ಮದ ತಂದೆಯನ್ನು ನೀವು ಎಂದೂ ಸಹ ಮರೆಯಬಾರದು. ನಾವು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಪಡೆಯುತ್ತಿದ್ದೇವೆ. ಯಾವಾಗ ಪವಿತ್ರರಾಗುತ್ತೇವೆಯೋ ಆಗ ಆಸ್ತಿ ಸಿಗ್ತದೆ. ಈ ರಾವಣ ರಾಜ್ಯದಲ್ಲಿ ನೀವು ಪತಿತರಾಗಿದ್ದೀರಿ, ಆದ್ದರಿಂದ ತಂದೆಯನ್ನು ಕರೆಯುತ್ತೀರಿ. ನಿಮಗೆ ಇಬ್ಬರು ತಂದೆಯರಿದ್ದಾರೆ. ಪರಮಪಿತ ಪರಮಾತ್ಮ ಎಲ್ಲ ಆತ್ಮರಿಗೂ ಒಬ್ಬರೇ ತಂದೆಯಾಗಿದ್ದಾರೆ. ಸಹೋದರರೆಲ್ಲರೂ ತಂದೆಯಲ್ಲ. ಯಾವಾಗ ಭಾರತದಲ್ಲಿ ಅತಿಯಾದ ಧರ್ಮಗ್ಲಾನಿಯಾಗುತ್ತದೆಯೋ ಆಗ ಎಲ್ಲ ಧರ್ಮಗಳ ಪಾರಲೌಕಿಕ ತಂದೆಯನ್ನು ಮರೆತು ಬಿಡುತ್ತಾರೆಯೋ ಆಗ ತಂದೆ ಬರ್ತಾರೆ. ಇದೆಲ್ಲವೂ ಆಟವಾಗಿದೆ. ಏನೆಲ್ಲವೂ ನಡೆಯುತ್ತಿದೆಯೋ ಇದು ಆಟವಾಗಿದೆ. ಮತ್ತೆ ಇದು ಪುನರಾವರ್ತನೆಯಾಗ್ತದೆ. ನೀವಾತ್ಮರು ಎಷ್ಟು ಬಾರಿ ಪಾತ್ರವನ್ನು ಅಭಿನಯಿಸಲು ಬರುತ್ತೀರಿ, ಮತ್ತೆ ಹೋಗ್ತೀರಿ. ಈ ಅನಾದಿ ನಾಟಕ ಹೇನಿನ ರೀತಿ ನಡೆಯುತ್ತಿರುತ್ತದೆ, ಎಂದೂ ಸಹ ನಿಲ್ಲುವುದಿಲ್ಲ. ಟಿಕ್ ಟಿಕ್ ಎಂದು ನಡೆಯುತ್ತಲೇ ಇರ್ತದೆ. ಒಂದು ಸೆಕೆಂಡ್ ಇನ್ನೊಂದು ಸೆಕೆಂಡನ್ನು ಹೋಲುವುದಿಲ್ಲ. ಎಂತಹ ವಿಚಿತ್ರ ನಾಟಕವಾಗಿದೆ. ಸೆಕೆಂಡ್ ಸೆಕೆಂಡ್ ಏನೆಲ್ಲ ಈ ಸೃಷ್ಟಿಯಲ್ಲಿ ನಡೆಯುತ್ತದೆಯೋ ಮತ್ತೆ ಅದು ಪುನರಾವರ್ತನೆಯಾಗ್ತದೆ. ಪ್ರತಿಯೊಂದು ಧರ್ಮದ ಮುಖ್ಯ ಪಾತ್ರಧಾರಿಗಳ ಬಗ್ಗೆ ತಿಳಿಸಲಾಗ್ತದೆ. ಅವರು ಪ್ರತಿಯೊಬ್ಬರೂ ತಮ್ಮ ತಮ್ಮದೇ ಆದ ಧರ್ಮವನ್ನು ಸ್ಥಾಪನೆ ಮಾಡ್ತಾರೆ. ರಾಜಧಾನಿಯನ್ನು ಸ್ಥಾಪನೆ ಮಾಡುವುದಿಲ್ಲ. ಒಬ್ಬ ಪರಮಪಿತ ಪರಮಾತ್ಮ ಧರ್ಮವನ್ನು ಸ್ಥಾಪನೆ ಮಾಡ್ತಾರೆ. ರಾಜಧಾನಿ ಅಥವಾ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಅವರು ಧರ್ಮ ಸ್ಥಾಪನೆ ಮಾಡ್ತಾರೆ. ಅದರ ನಂತರ ಮೇಲಿಂದ ಎಲ್ಲರೂ ಬರಬೇಕಾಗ್ತದೆ. ಎಲ್ಲರನ್ನೂ ಮತ್ತೆ ಯಾರು ಕರೆದುಕೊಂಡು ಹೋಗ್ತಾರೆ? ತಂದೆ. ಕೆಲವರು ಬಹಳ ಕಡಿಮೆ ಪಾತ್ರವನ್ನು ಅಭಿನಯಿಸುತ್ತಾರೆ ಮತ್ತು ಸಮಾಪ್ತಿಯಾದರು. ಹೇಗೆ ಜೀವಜಂತುಗಳು ಜನ್ಮ ಪಡೀತವೆ ಮತ್ತೆ ಸಾಯ್ತವೆ. ಹೇಗೆ ಡ್ರಾಮಾದಲ್ಲಿ ಅವರ ಮಾತೇ ಇಲ್ಲ. ಗಮನವೆಲ್ಲವೂ ಯಾರ ಕಡೆ ಹೋಗ್ತದೆ? ಒಂದು ರಚಯಿತನ ಕಡೆ ಹೋಗ್ತದೆ. ಯಾರನ್ನು ಓ ಪರಮಪಿತ ಎಂದು ಕರೀತಾರೆ, ಅವರೇ ಎಲ್ಲ ಆತ್ಮರಿಗೂ ತಂದೆಯಾಗಿದ್ದಾರೆ. ಮೊದಲು ಆದಿಸನಾತನ ದೇವಿ ದೇವತಾ ಧರ್ಮ ಇತ್ತು. ಇದೆಷ್ಟು ಬೇಹದ್ದಿನ ವೃಕ್ಷವಾಗಿದೆ. ಎಷ್ಟು ಮತ ಮತಾಂತರ, ಎಷ್ಟೊಂದು ವಿವಿಧ ವಸ್ತುಗಳು ಹುಟ್ಟುಕೊಂಡಿವೆ. ಅದನ್ನು ಎಣಿಸುವುದೇ ಕಷ್ಟವಾಗ್ತದೆ. ವೃಕ್ಷದ ಅಡಿಪಾಯವೇ ಇಲ್ಲ, ಉಳಿದೆಲ್ಲವೂ ನಿಂತಿದೆ. ತಂದೆ ತಿಳಿಸ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಯಾವಾಗ ಅನೇಕ ಧರ್ಮಗಳಿದ್ದು ಒಂದು ಧರ್ಮವಿರುವುದಿಲ್ಲ ಎಂದಾಗ ನಾನು ಬರ್ತೇನೆ. ತಳಪಾಯ ಪ್ರಾಯಲೋಪವಾಗಿದೆ, ಕೇವಲ ವೃಕ್ಷ ನಿಂತಿದೆ. ಆದಿ ಸನಾತನ ಒಂದೇ ಧರ್ಮವಿತ್ತು.
ಬಾಕಿ ಉಳಿದೆಲ್ಲವೂ ಅನಂತರ ಬಂದಿವೆ. ತ್ರೇತಾಯುಗದಲ್ಲಿ ಇರುವುದು ಸತ್ಯಯುಗದಲ್ಲಿ ಇರುವುದಿಲ್ಲ. ತಂದೆ ತಿಳಿಸ್ತಾರೆ, ಸತ್ ಸ್ವರ್ಗದ ಹೊಸ ಪ್ರಪಂಚದಲ್ಲಿ ಹೋಗಲು ನೀವು ಪುರುಷಾರ್ಥ ಮಾಡುತ್ತಿದ್ದೀರಿ. ನೀವು ಯಾವಾಗ ನನ್ನನ್ನು ನೆನಪು ಮಾಡಿ ಪಾವನರಾಗ್ತೀರಿ ಮತ್ತು ದೈವಿ ಗುಣವನ್ನು ಧಾರಣೆ ಮಾಡ್ತೀರಿ, ಆಗ ನೀವು ಸ್ವರ್ಗದಲ್ಲಿ ಹೋಗ್ತೀರಿ. ವೃಕ್ಷದ ರೆಂಬೆ ಕೊಂಬೆಗಳು ಅನೇಕ ಇವೆ. ನಾವೆಲ್ಲರೂ ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೆವು ಎಂಬುದನ್ನು ನೀವು ಮಕ್ಕಳು ವೃಕ್ಷದ ಮೂಲಕ ತಿಳಿದುಕೊಂಡಿದ್ದೀರಿ. ಈಗ ಸ್ವರ್ಗವಿಲ್ಲ, ಆದರೆ ನರಕವಿದೆ. ತಂದೆ ಪ್ರಶ್ನಾವಳಿಯನ್ನು ಮಾಡಿದ್ದರು. ನಿಮ್ಮ ಹೃದಯದೊಂದಿಗೆ ಕೇಳಿಕೊಳ್ಳಿ, ನಾವು ಸತ್ಯಯುಗಿ ಸ್ವರ್ಗವಾಸಿಗಳಾಗಿದ್ದೇವೆಯೋ ಅಥವಾ ಕಲಿಯುಗಿ ನರಕವಾಸಿಗಳಾಗಿದ್ದೇವೆಯೋ? ಸತ್ಯಯುಗದಿಂದ ಕೆಳಗೆ ಕಲಿಯುಗದಲ್ಲಿ ಬರುತ್ತೇವೆಯೇ? ಮತ್ತೆ ಮೇಲೆ ಹೇಗೆ ಹೋಗುತ್ತೇವೆ? ತಂದೆ ಶಿಕ್ಷಣ ಕೊಡ್ತಾರೆ, ನೀವು ತಮೋಪ್ರಧಾನರಿಂದ ಸತೋಪ್ರಧಾನರು ಹೇಗಾಗ್ತೀರಿ? ತಮ್ಮನ್ನು ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿದರೆ ಆದರೆ ಯೋಗಾಗ್ನಿಯಿಂದ ನಿಮ್ಮ ಪಾಪಗಳೆಲ್ಲವೂ ಸಮಾಪ್ತಿಯಾಗುವುದು. ಕಲ್ಪದ ಹಿಂದೆಯೂ ಸಹ ನಿಮಗೆ ಜ್ಞಾನ ಕಲಿಸಿ ದೇವತೆಗಳನ್ನಾಗಿ ಮಾಡಿದ್ದೆವು. ಈಗ ನೀವು ತಮೋಪ್ರಧಾನರಾಗಿದ್ದೀರಿ, ಮತ್ತೆ ಅವಶ್ಯವಾಗಿ ಸತೋಪ್ರಧಾನರನ್ನಾಗಿ ಮಾಡುವವರು ಬೇಕಲ್ಲವೇ? ಪತಿತ ಪಾವನ ಯಾವುದೇ ಮನುಷ್ಯನಾಗಲು ಸಾಧ್ಯವಿಲ್ಲ. ಹೇ ಪತಿತ ಪಾವನ, ಹೇ ಭಗವಂತ ಎಂದು ಕರೆದಾಗ ಎಲ್ಲರ ಬುದ್ಧಿ ಮೇಲಕ್ಕೆ ಹೋಗ್ತದೆ. ಅವರು ನಿರಾಕಾರನಾಗಿದ್ದಾರೆ, ಉಳಿದವರೆಲ್ಲರೂ ಪಾತ್ರಧಾರಿಗಳಾಗಿದ್ದಾರೆ. ಎಲ್ಲರೂ ಪುನರ್ಜನ್ಮವನ್ನು ಪಡೆಯುತ್ತಿರುತ್ತಾರೆ. ನಾನು ಪುನರ್ಜನ್ಮ ರಹಿತನಾಗಿದ್ದೇನೆ. ಇದು ಡ್ರಾಮಾದಲ್ಲಿ ನೋಂದಣಿಯಾಗಿದೆ. ಇದನ್ನು ಯಾರೂ ಸಹ ತಿಳಿದುಕೊಂಡಿಲ್ಲ, ನೀವು ಸಹ ತಿಳಿದುಕೊಂಡಿರಲಿಲ್ಲ. ಈಗ ನಿಮ್ಮನ್ನು ಸ್ವದರ್ಶನ ಚಕ್ರಧಾರಿಗಳೆಂದು ಕರೆಯಲಾಗ್ತದೆ. ನೀವು ನಿಮ್ಮ ಸ್ವಯಂ ಆತ್ಮನ ಧರ್ಮದಲ್ಲಿ ಸ್ಥಿತರಾಗಿ ತನ್ನನ್ನು ಆತ್ಮನೆಂದು ನಿಶ್ಚಯ ಮಾಡಿಕೊಳ್ಳಿ. ಸೃಷ್ಟಿ ಚಕ್ರ ಹೇಗೆ ಸುತ್ತುತ್ತದೆ ಎಂದು ತಂದೆ ತಿಳಿಸಿಕೊಡ್ತಾರೆ. ಆದ್ದರಿಂದ ನಿಮ್ಮ ಹೆಸರಾಗಿದೆ ಸ್ವದರ್ಶನ ಚಕ್ರಧಾರಿ. ನಿಮ್ಮಲ್ಲಿಯೇ ಈ ಜ್ಞಾನವಿದೆ, ಮತ್ಯಾರಿಗೂ ಈ ಜ್ಞಾನವಿಲ್ಲ. ನಿಮಗೆ ಬಹಳ ಖುಷಿಯಾಗಬೇಕು. ತಂದೆ ನಮಗೆ ಶಿಕ್ಷಕನಾಗಿದ್ದಾರೆ, ಬಹಳ ಮಧುರ ತಂದೆಯಾಗಿದ್ದಾರೆ. ತಂದೆಯಂತಹ ಮಧುರರು ಮತ್ಯಾರೂ ಇಲ್ಲ. ನೀವು ಪಾರಲೌಕಿಕ ತಂದೆಯ ಮಕ್ಕಳು, ಪರಲೋಕದಲ್ಲಿರುವಂತಹ ಪರ ಆತ್ಮಗಳಾಗಿದ್ದೀರಿ. ತಂದೆಯೂ ಸಹ ಪರಮಧಾಮದಲ್ಲಿರ್ತಾರೆ. ಹೇಗೆ ಲೌಕಿಕ ತಂದೆ ಮಕ್ಕಳಿಗೆ ಜನ್ಮ ಕೊಟ್ಟು ಪಾಲನೆ ಮಾಡಿ ಕೊನೆಯಲ್ಲಿ ಎಲ್ಲವನ್ನೂ ಕೊಟ್ಟು ಹೋಗ್ತಾರೆ. ಏಕೆಂದರೆ ಮಕ್ಕಳು ವಾರಸುದಾರರಾಗಿರ್ತಾರೆ. ಈ ಕಾನೂನು ಸಹ ಇದೆ. ಬೇಹದ್ದಿನ ತಂದೆಯ ಮಕ್ಕಳಾಗುತ್ತೀರಿ ನೀವೆಲ್ಲರೂ. ಶಬ್ದದಿಂದ ದೂರ ಮನೆಗೆ ಹೋಗಬೇಕಾಗಿದೆ ಎಂದು ತಂದೆ ತಿಳಿಸ್ತಾರೆ. ಶಾಂತಿಧಾಮದಲ್ಲಿ ಶಾಂತಿ ಇರ್ತದೆ. ಸೂಕ್ಷ್ಮ ಲೋಕದಲ್ಲಿ ಸನ್ನೆಯಿಂದಲೂ ಕೂಡಿರ್ತದೆ. ಸಾಕಾರ ಲೋಕದಲ್ಲಿ ಶಬ್ದದಿಂದ ಕೂಡಿರ್ತದೆ. ಮಕ್ಕಳು ಸೂಕ್ಷ್ಮವತನದಲ್ಲಿ ಹೋದಾಗ ಸಾಕ್ಷಾತ್ಕಾರವಾಗ್ತದೆ. ಆಗ ಆತ್ಮ ಶರೀರದಿಂದೇನೂ ಬಿಟ್ಟು ಹೋಗಿರುವುದಿಲ್ಲ.
ಡ್ರಾಮಾದಲ್ಲಿ ಯಾವುದೆಲ್ಲವೂ ನೋಂದಣಿಯಾಗಿದೆ ಅದು ಸೆಕೆಂಡ್ ಸೆಕೆಂಡ್ ಪುನರಾವರ್ತನೆಯಾಗ್ತದೆ. ಒಂದು ಸೆಕೆಂಡ್ ಮತ್ತೊಂದು ಸೆಕೆಂಡನ್ನು ಹೋಲುವುದಿಲ್ಲ. ಮನುಷ್ಯರದ್ದು ಏನೆಲ್ಲ ಪಾತ್ರವಿದೆ ಅದು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದ್ದಾಗಿರಲಿ ಎಲ್ಲವೂ ನೋಂದಾಯಿಸಲ್ಪಟ್ಟಿದೆ. ಸತ್ಯಯುಗದಲ್ಲಿ ಒಳ್ಳೆಯದು, ಕಲಿಯುಗದಲ್ಲಿ ಕೆಟ್ಟ ಪಾತ್ರ ಆಗಿರ್ತದೆ. ಕಲಿಯುಗದಲ್ಲಿ ಮನುಷ್ಯ ದುಃಖಿಯಾಗಿರ್ತಾನೆ. ರಾಮರಾಜ್ಯದಲ್ಲಿ ಕೊಳಕು ಮಾತುಗಳಿರುವುದಿಲ್ಲ. ರಾಮರಾಜ್ಯ ಮತ್ತು ರಾವಣ ರಾಜ್ಯ ಒಟ್ಟಾಗಿರುವುದಿಲ್ಲ. ಡ್ರಾಮಾವನ್ನು ತಿಳಿಯದೇ ಇರುವ ಕಾರಣ ಸುಖ ದುಃಖ ಎಲ್ಲವನ್ನೂ ಪರಮಾತ್ಮನೇ ಕೊಡ್ತಾರೆ ಎಂದು ಹೇಳ್ತಾರೆ. ಹೇಗೆ ಶಿವತಂದೆಯನ್ನು ಯಾರು ತಿಳಿದುಕೊಂಡಿಲ್ಲವೋ ಹಾಗೆಯೇ ರಾವಣನನ್ನು ಸಹ ಯಾರೂ ತಿಳಿದುಕೊಂಡಿಲ್ಲ. ಶಿವ ಜಯಂತಿಯನ್ನು ಪ್ರತಿ ವರ್ಷವೂ ಆಚರಿಸ್ತಾರೆ. ರಾವಣನನ್ನು ಸುಡುವುದಕ್ಕೂ ಸಹ ಪ್ರತಿ ವರ್ಷ ಆಚರಿಸ್ತಾರೆ. ಬೇಹದ್ದಿನ ತಂದೆ ತನ್ನ ಪರಿಚಯ ಕೊಡುತ್ತಿದ್ದಾರೆ. ಮಕ್ಕಳೇ, ತನ್ನನ್ನು ಆತ್ಮನೆಂದು ತಿಳಿದು ನಾನು ತಂದೆಯನ್ನು ನೆನಪು ಮಾಡಿ. ತಂದೆಯು ಬಹಳ ಮಧುರರಾಗಿದ್ದಾರೆ. ತಂದೆ ತನ್ನ ಮಹಿಮೆಯನ್ನು ತಾನೇ ಮಾಡಿಕೊಳ್ಳುತ್ತಾರೇನು? ಯಾರಿಗೆ ಸುಖ ಸಿಗುತ್ತದೆಯೋ ಅವರು ಮಹಿಮೆ ಮಾಡ್ತಾರೆ. ನೀವು ಮಕ್ಕಳಿಗೆ ತಂದೆಯಿಂದ ಆಸ್ತಿ ಸಿಗ್ತದೆ. ತಂದೆ ಪ್ರೀತಿಯ ಸಾಗರನಾಗಿದ್ದಾರೆ. ನಂತರ ಸತ್ಯಯುಗದಲ್ಲಿ ನೀವು ಮಧುರರು ಮತ್ತು ಪ್ರಿಯರಾಗ್ತೀರಿ. ಯಾರಾದರೂ ಅಲ್ಲಿಯೂ ಸಹ ವಿಕಾರ ಮುಂತಾದವು ಇರುತ್ತದೆ ಎಂದರೆ ಅವರಿಗೆ ಅಲ್ಲಿ ರಾವಣ ರಾಜ್ಯವಿರುವುದಿಲ್ಲ ಎಂದು ಹೇಳಿ. ರಾವಣ ರಾಜ್ಯ ದ್ವಾಪರ ಯುಗದಿಂದಿರ್ತದೆ. ಇದನ್ನು ತಂದೆ ಎಷ್ಟು ಚೆನ್ನಾಗಿ ತಿಳಿಸಿಕೊಡ್ತಾರೆ. ಸೃಷ್ಟಿಯ ಚರಿತ್ರೆ ಭೂಗೋಳವನ್ನು ಯಾರೂ ಸಹ ತಿಳಿದುಕೊಂಡಿಲ್ಲ. ಈ ಸಮಯದಲ್ಲಿ ನಿಮಗೆ ತಿಳಿಸಿಕೊಡ್ತಾರೆ. ಮತ್ತೆ ನೀವು ದೇವತೆಗಳಾಗ್ತೀರಿ. ದೇವತೆಗಳಿಗಿಂತಲೂ ಶ್ರೇಷ್ಠ ಬೇರೆ ಯಾರೂ ಇಲ್ಲ. ಆದ್ದರಿಂದ ಅಲ್ಲಿ ಗುರುಗಳನ್ನೂ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಇಲ್ಲಂತೂ ಅನೇಕ ಗುರುಗಳಿದ್ದಾರೆ. ಸದ್ಗುರು ಒಬ್ಬರೇ ಆಗಿದ್ದಾರೆ. ಸಿಕ್ಕರೂ ಸಹ ಸದ್ಗುರು ಅಕಾಲ್ ಎಂದು ಹೇಳ್ತಾರೆ. ಸದ್ಗುರು ಅಕಾಲ ಮೂರ್ತಿಯಾಗಿದ್ದಾರೆ. ಅವರು ಕಾಲರ ಕಾಲ ಮಹಾಕಾಲನಾಗಿದ್ದಾರೆ. ಆ ಕಾಲನಂತೂ ಒಬ್ಬರನ್ನು ಕರೆದುಕೊಂಡು ಹೋಗ್ತಾನೆ, ನಾನಂತೂ ಎಲ್ಲರನ್ನೂ ಕರೆದುಕೊಂಡು ಹೋಗ್ತೇನೆಂದು ತಂದೆ ಹೇಳ್ತಾರೆ. ಪವಿತ್ರರನ್ನಾಗಿ ಮಾಡಿ ಮೊದಲು ಶಾಂತಿಧಾಮದಲ್ಲಿ ಮತ್ತೆ ಸುಖಧಾಮದಲ್ಲಿ ಕರೆದುಕೊಂಡು ಹೋಗ್ತೇನೆ. ಒಂದು ವೇಳೆ ನನ್ನವರಾಗಿ ಮತ್ತೆ ಮಾಯೆಗೆ ವಶೀಭೂತರಾದರೆ ಅವರಿಗೆ ಗುರುವಿನ ನಿಂದಕರು ಎಂದೂ ಸಹ ಶ್ರೇಷ್ಠ ಎಂದೂ ಸಹ ಶ್ರೇಷ್ಠ ಪದವಿಯನ್ನು ಪಡೆಯಲು ಆಗುವುದಿಲ್ಲವೆಂದು ಹೇಳಲಾಗ್ತದೆ. ಸ್ವರ್ಗದ ಸಂಪೂರ್ಣ ಸುಖವನ್ನು ಪಡೆಯಲು ಸಾಧ್ಯವಿಲ್ಲ. ಪ್ರಜೆಗಳಲ್ಲಿ ಹೊರಟು ಹೋಗ್ತಾರೆ. ಮಕ್ಕಳೇ, ನನ್ನ ನಿಂದನೆ ಮಾಡಿಸಬೇಡಿ ಎಂದು ತಂದೆ ಹೇಳ್ತಾರೆ. ನಾನು ನಿಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡ್ತೇನೆ ಅಂದಾಗ ದೈವಿ ಗುಣಗಳನ್ನೂ ಸಹ ಧಾರಣೆ ಮಾಡಬೇಕು. ಯಾರಿಗೂ ದುಃಖ ಕೊಡಬಾರದು. ನಾನು ನಿಮ್ಮನ್ನು ಸುಖಧಾಮದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆಂದು ತಂದೆ ಹೇಳ್ತಾರೆ. ತಂದೆ ಪ್ರೀತಿಯ ಸಾಗರನಾಗಿದ್ದಾರೆ. ಮನುಷ್ಯರು ದುಃಖವನ್ನು ಕೊಡುವ ಸಾಗರರಾಗಿದ್ದಾರೆ. ಕಾಮಕಟಾರಿಯಿಂದ ಒಬ್ಬರಿಗೊಬ್ಬರು ದುಃಖವನ್ನು ಕೊಡ್ತಾರೆ. ಅಲ್ಲಂತೂ ಈ ಮಾತುಗಳಿರುವುದಿಲ್ಲ. ಅದು ರಾಮರಾಜ್ಯವಾಗಿದೆ. ಯೋಗ ಬಲದಿಂದ ಮಕ್ಕಳ ಜನ್ಮವಾಗ್ತದೆ. ಈ ಯೋಗ ಬಲದಿಂದ ನೀವು ಇಡೀ ವಿಶ್ವವನ್ನು ಪವಿತ್ರವನ್ನಾಗಿ ಮಾಡ್ತೀರಿ.
ನೀವು ಗುಪ್ತ ಸೇನೆಯಾಗಿದ್ದೀರಿ. ನೀವು ಬಹಳ ಪ್ರಸಿದ್ಧರಾಗ್ತೀರಿ. ನಂತರ ಭಕ್ತಿ ಮಾರ್ಗದಲ್ಲಿ ನೀವು ದೇವಿಯರ ಅನೇಕ ಮಂದಿರಗಳಿರ್ತವೆ. ಅಮೃತದ ಕಲಶವನ್ನು ಮಾತೆಯರ ತಲೆಯ ಮೇಲೆ ಇಡಲಾಯಿತು ಎಂದು ಹೇಳ್ತಾರೆ. ಗೋಮಾತೆ ಎಂದು ಹೇಳ್ತಾರೆ. ಇದು ಜ್ಞಾನವಾಗಿದೆ, ನೀರಿನ ಮಾತಲ್ಲ. ನೀವು ಶಿವಶಕ್ತಿ ಸೇನೆಯಾಗಿದ್ದೀರಿ. ಆ ಜನರು ನಿಮ್ಮನ್ನು ಕಾಪಿ ಮಾಡಿ ಅನೇಕ ಗುರುಗಳನ್ನು ಮಾಡಿದ್ದಾರೆ. ನೀವು ಸತ್ಯವಾದ ಡೋಣಿಯಲ್ಲಿ ದೋಣಿಯಲ್ಲಿ ಕುಳಿತಿದ್ದೀರಿ. ಹಾಡ್ತಾರೆ, ಅಂಬಿಗ ನನ್ನನ್ನು ಪಾರು ಮಾಡು. ಈಗ ಪಾರು ಮಾಡುವ ಸಲುವಾಗಿ ಅಂಬಿಗ ಸಿಕ್ಕಿದ್ದಾರೆ. ವೇಶ್ಯಾಲಯದಿಂದ ಶಿವಾಲಯದಲ್ಲಿ ಕರೆದುಕೊಂಡು ಹೋಗ್ತಾರೆ. ಮುಳ್ಳಿನ ಕಾಡನ್ನು ಹೂದೋಟಕ್ಕಾಗಿ ಮಾಡ್ತಾರೆ, ಹೂದೋಟವನ್ನಾಗಿ ಮಾಡ್ತಾರೆ. ಅಲ್ಲಿ ಸುಖವೇ ಸುಖವಿರ್ತದೆ, ಇಲ್ಲಿ ದುಃಖವೇ ದುಃಖವಿದೆ. ತಂದೆಯ ಕರಪತ್ರಗಳನ್ನು ಮುದ್ರಿಸಲು ತಿಳಿಸಿದ್ದಾರೆ. ಅದರಲ್ಲಿ ನಿಮ್ಮ ಮನಸ್ಸಿನೊಂದಿಗೆ ನೀವೇ ಕೇಳಿಕೊಳ್ಳಿ, ನಾನು ಸ್ವರ್ಗವಾಸಿಯಾಗಿದ್ದೇನೆಯೇ ಅಥವಾ ನರಕವಾಸಿಯಾಗಿದ್ದೇನೆಯೋ? ಈ ರೀತಿ ಅನೇಕ ಪ್ರಶ್ನೆಗಳನ್ನು ಕೇಳಿಕೊಳ್ಳಬಹುದಾಗಿದೆ. ಇಲ್ಲಿ ಭ್ರಷ್ಟಾಚಾರವಿದೆ ಎಂದು ಎಲ್ಲರೂ ಹೇಳ್ತಾರೆ. ಅಂದಾಗ ಶ್ರೇಷ್ಠಾಚಾರಿಗಳು ಯಾವುದೋ ಸಮಯದಲ್ಲಿ ಇದ್ದಿರಬಹುದು. ಅವರು ದೇವತೆಗಳಾಗಿದ್ದರು, ಆದರೆ ಅವರು ಈಗಿಲ್ಲ. ಯಾವಾಗ ದೇವಿ ದೇವತಾ ಧರ್ಮ ಪ್ರಾಯಲೋಪವಾಗುತ್ತದೆಯೋ ಆಗ ಭಗವಂತ ಒಂದು ಧರ್ಮ ಸ್ಥಾಪನೆ ಮಾಡಲು ಬರಬೇಕಾಗ್ತದೆ. ನೀವು ತಮಗಾಗಿ ಶ್ರೀಮತದಂತೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ತಂದೆಯ ಸಮಾನ ಪ್ರೀತಿಯ ಸಾಗರನಾಗಬೇಕಾಗಿದೆ, ದುಃಖದ ಸಾಗರನಲ್ಲ. ತಂದೆಯನ್ನು ನಿಂದನೆ ಮಾಡಿಸುವಂತಹ ಯಾವುದೇ ಕರ್ಮ ಮಾಡಬಾರದು. ಬಹಳ ಮಧುರರು ಪ್ರಿಯರಾಗಬೇಕಾಗಿದೆ. ಯೋಗ ಬಲದಿಂದ ಪವಿತ್ರರಾಗಿ ನಂತರ ಅನ್ಯರನ್ನೂ ಸಹ ಪವಿತ್ರರನ್ನಾಗಿ ಮಾಡಬೇಕಾಗಿದೆ. ಮುಳ್ಳಿನ ಕಾಡನ್ನು ಹೂದೋಟವನ್ನಾಗಿ ಮಾಡುವ ಸೇವೆ ಮಾಡಬೇಕಾಗಿದೆ. ಸದಾ ಖುಷಿಯಾಗಿರಬೇಕು. ತಮ್ಮ ಮಧುರ ತಂದೆಯೂ ಸಹ ಆಗಿದ್ದಾರೆ, ಶಿಕ್ಷಕನೂ ಸಹ ಆಗಿದ್ದಾರೆ. ಅವರಂತಹ ಮಧುರರು ಬೇರೆ ಯಾರೂ ಸಹ ಇಲ್ಲ. ವರದಾನ: ಪರಮಾತ್ಮ ಪ್ರೀತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಈಗಿನ ವರ್ತಮಾನದಿಂದ ಭವಿಷ್ಯ ರಾಜ ಮಗು ಭವ. ಸಂಗಮ ಯುಗದಲ್ಲಿ ತಾವು ಭಾಗ್ಯಶಾಲಿ ಮಕ್ಕಳೇ ಹೃದಯ ರಾಮನ ಮಗುವಾಗಲು ಪಾತ್ರರಾಗಿದ್ದೀರಿ. ಈ ಪರಮಾತ್ಮನ ಪ್ರೀತಿ ಕೋಟಿಯಲ್ಲಿ ಕೆಲವು ಆತ್ಮರಿಗೆ ಪ್ರಾಪ್ತವಾಗ್ತದೆ. ಈ ದಿವ್ಯ ಪ್ರೀತಿಯ ಮೂಲಕ ರಾಜ ಮಗುವಾಗ್ತೀರಿ. ರಾಜ ಮಗು ಅರ್ಥಾತ್ ಈಗಲೂ ರಾಜರು ಮತ್ತು ಭವಿಷ್ಯದಲ್ಲಿಯೂ ರಾಜ. ಭವಿಷ್ಯಕ್ಕಿಂತಲೂ ಮೊದಲು ಈಗ ಸ್ವರಾಜ್ಯ ಅಧಿಕಾರಿ ಆಗಿದ್ದೀರಿ. ಹೇಗೆ ಭವಿಷ್ಯ ರಾಜ್ಯದ ಮಹಿಮೆ ಇದೆ, ಒಂದು ರಾಜ್ಯ ಒಂದು ಧರ್ಮ, ಹೀಗೆ ಈಗ ಸರ್ವ ಕರ್ಮೇಂದ್ರಿಯಗಳ ಮೇಲೆ ಆತ್ಮದ ಒಂದು ರಾಜ್ಯವಿದೆ. ಸುವಾಕ್ಯ: ತಮ್ಮ ಚೆಹರೆಯಿಂದ ತಂದೆಯ ಮೂರ್ತಿಯನ್ನು ತೋರಿಸುವವರೇ ಪರಮಾತ್ಮ ಸ್ನೇಹಿಯಾಗಿದ್ದಾರೆ.
ಇಂದಿನ ಮುರಳಿಯ ಪ್ರಶ್ನೋತ್ತರ. ಈ ಬೇಹದ್ದಿನ ನಾಟಕ ಬಹಳ ವಿಚಿತ್ರವಾಗಿದೆ ಹೇಗೆ? ಈ ಬೇಹದ್ದಿನ ನಾಟಕ ಇಷ್ಟು ವಿಚಿತ್ರವಾಗಿದೆ, ಯಾವುದು ಪ್ರತಿಕ್ಷಣ ಇಡೀ ಸೃಷ್ಟಿಯಲ್ಲಿಯೇ ಆಗುತ್ತಿದೆಯೋ ಅದು ಪುನಃ ಪುನರಾವರ್ತನೆಯಾಗ್ತದೆ. ಈ ನಾಟಕ ನಿಧಾನವಾಗಿ ನಡೆಯುತ್ತಲೇ ಇರ್ತದೆ, ಟಿಕ್ ಟಿಕ್ ಆಗುತ್ತಾ ಇರ್ತದೆ. ಒಂದು ಕ್ಷಣವು ಇನ್ನೊಂದು ಕ್ಷಣದಂತೆ ಕ್ಷಣಕ್ಕೆ ಹೋಲುವುದಿಲ್ಲ. ಆದ್ದರಿಂದ ಇದು ಬಹಳ ವಿಚಿತ್ರವಾದ ನಾಟಕವಾಗಿದೆ. ಮನುಷ್ಯನ ಯಾವುದೆಲ್ಲ ಒಳ್ಳೆಯ ಮತ್ತು ಕೆಟ್ಟ ಪಾತ್ರ ನಡೆಯುತ್ತದೆಯೋ ಅದೆಲ್ಲವೂ ನೋಂದಾಯಿಸಲ್ಪಟ್ಟಿದೆ. ಈ ಮಾತನ್ನೂ ಸಹ ನೀವು ಮಕ್ಕಳೇ ತಿಳಿಯುತ್ತೀರಿ. ಒಳ್ಳೆಯದು. ಓಂ ಶಾಂತಿ.